ನೀವು ರಾಜ್ಯಾಧ್ಯಕ್ಷರಾಗಿ ಹಾಗೂ ಕೇಂದ್ರ ಸಚಿವರಾಗಿ, ಸೊ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಅತ್ಯಂತ ನಿಕಟವಾಗಿ ಕೆಲಸ ಮಾಡಿದಿರಿ. ನಿಮಗೊಂದು ರೀತಿಯ ಪಕ್ಷದ ಆಗು ಹೋಗುಗಳ ಬಗ್ಗೆ ಮಾಹಿತಿ ಇದ್ದೇ ಇರುತ್ತೆ. ಸೊ ಇನ್ನೊಂದು ದೊಡ್ಡ ಚರ್ಚೆ ನಡೀತಾ ಇರೋದು ಸದ್ಯ ಇವಾಗ, ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಹನ್ನೆರಡರಿಂದ ಹದಿಮೂರು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಬದಲಾಗ್ತಾರೆ ನಾನಾ ಕಾರಣಗಳಿಂದ. ಕೆಲವರು ತಾವೇ ಘೋಷಣೆ ಘೋಷಣೆ ಮಾಡಿದರೆ ನಿಮ್ಮ ಥರ ನಾನು ಈ ಬಾರಿ ಸ್ಪರ್ಧೆ ಮಾಡಲ್ಲ ಅಂತ, ಇನ್ನು ಕೆಲವೊಂದಿಷ್ಟು ಅದಲು ಬದಲಾಗ್ತಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ನಿಮಗೇನಾದರೂ ಮಾಹಿತಿ ಇದೆಯಾ?
ಇಲ್ಲ, ಇದರ ಬಗ್ಗೆ ನನಗೇನು ಮಾಹಿತಿಗಳಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ಸುಮಾರು ಹದಿಮೂರು ಜನ ಲೋಕಸಭಾ ಸದಸ್ಯರು ಬದಲಾವಣೆ ಆಗ್ತದೆ ಅಂತ ಹೇಳಿದಾಗ ಸುಮಾರು ಒಂದು ಏಳೆಂಟು ತಿಂಗಳ ಹಿಂದೆ ನಾನು ಇದರ ಬಗ್ಗೆ ನೇರವಾದಂಥ ಪ್ರಶ್ನೆಗಳನ್ನು ಕೇಂದ್ರದ ರಾಷ್ಟ್ರೀಯ ಅಧ್ಯಕ್ಷರಿಗೆಲ್ಲ ಕೇಳಿದೆ. ನಮ್ಮಲ್ಲಿ ಯಾವುದೇ ಅಂಥದ್ದು ನಡೀಲಿಲ್ಲ ಅಂತ ಹೇಳಿದರು. ಅದರ ನಂತರ ನಾನು ಮಾಧ್ಯಮಕ್ಕೂ ಬಂದಿದ್ದೆ. ಯಾಕೆಂತ ಹೇಳಿದರೆ ಹದಿಮೂರು ಜನ ಲೋಕಸಭಾ ಸದಸ್ಯರು ಕನಿಷ್ಠ ಮತ್ತೆ ಒಂದು ವರ್ಷ ಕೆಲಸ ಮಾಡಬೇಕು. ಯಾವುದೋ ಒಬ್ಬ ಲೋಕಸಭಾ ಸದಸ್ಯ ನಿನಗೆ ಮುಂದೆ ಸೀಟೇ ಇಲ್ಲ ಅಂತೆ ಅಂತ ಹೇಳುವಂಥದ್ದಿದ್ದರೆ ಅವನಿಗೂ ಮುಜುಗರ, ಅವನು ಹೋಗಿ ಕೆಲಸ ಮಾಡುವಂಥ ಜಾಗದಲ್ಲಿ ಇವನು ಮುಂದೆ ರಾಜಕಾರಣದಲ್ಲಿ ಅಧಿಕಾರದಲ್ಲಿ ಇರೋಲ್ಲ ಅಂತ ಹೇಳಿ ಆ ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳುವಂಥ ಆ ಒಂದು ದೊಡ್ಡ ವಿಚಾರಗಳ ಆಧಾರದಲ್ಲಿ ನಾನು ಮಾಧ್ಯಮಕ್ಕೆ ಹೋಗಿದ್ದೆ. ಕೇಂದ್ರದ ವರಿಷ್ಠರು ಇಲ್ಲ ಅಂಥದ್ದು ಯಾವುದೇ ಇಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಆ ಯಾವ ಸಂದರ್ಭ ಕಾಲ ಬಂದಾಗ ನಾವು ತೀರ್ಮಾನಗಳನ್ನು ತಗೊಳ್ತೇವೆ ಅಂತ ನಾವು ನೋಡಿದ್ದೇವೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಬದಲಾವಣೆಗಳನ್ನು ಕೇಂದ್ರದವರು ಮಾಡಿರುವಂಥದ್ದು ಮತ್ತು ಅದರಿಂದ ಒಂದು ರೀತಿಯಲ್ಲಿ ಪಕ್ಷಕ್ಕೂ ಒಂದು ಸಂಘಟನೆಗೂ ಒಂದು ಬಲ ಬಂದಿರುವಂಥದ್ದು ನಾವು ಕಂಡಿದ್ದೇವೆ. ಆದ ಕಾರಣ ಈ ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಯಾವುದೇ ವ್ಯಕ್ತಿಗಳ ಇಂಥವರೇ ಅಧಿಕೃತ ಅಭ್ಯರ್ಥಿ ಅಂತ ಇಷ್ಟವರೆಗೆ ಘೋಷಣೆಯೂ ಆಗಲಿಲ್ಲ. ಯಾವುದೇ ವ್ಯಕ್ತಿ ಈಗ ಇದ್ದವ ಅವನು ಮುಂದಕ್ಕೆ ಅವನಿಗೆ ಸೀಟ್ ಕೊಡಲ್ಲ ಅಂತ ಹೇಳುವಂಥದ್ದು ಕೂಡ ಕೇಂದ್ರದಲ್ಲಿ ಆಗಿಲ್ಲ ಅಂತ ಹೇಳುವಂಥದ್ದು ಸ್ಪಷ್ಟವಾದಂಥ.